ಡಿಸ್ಕಷನ್ ಆಗುತ್ತೆ. MLAಗಳು ಇದನ್ನ ಕಂಪ್ಲೈ ರಿಪೋರ್ಟ್ ಫಸ್ಟ್. ಅದಾದ್ಮೇಲೆ ವಿಶೇಷವಾಗಿ ನಾವು ಕುಡಿ ನೀರು ಮೇಜರು, ಎರಡು ಹೆಚ್ಚು ಆಮೇಲೆ ಕೊಡ್ತೀವಿ. ಆಮೇಲೆ ಬೇರೆ ನೋಡೋಣ ಏನೇನಿದೆ ಅಂತ. ಇಷ್ಟು ಮಾತ್ರ ಈಗ ಕುಡಿ ನೀರು ಮುಖ್ಯ, ತಮ್ಮ ಆದ್ಯತೆ.
ಸರ್, ನಿನ್ನೆ ಸಂತಿ ಬಸವಾಡದಲ್ಲಿ ಇನ್ಸಿಡೆಂಟ್ ಆಗಿದೆ ಸರ್, ಮಾಹಿತಿ ತಗೊಂಡ್ರೆ
ಅದು ಕುರಾನ್ದ ಏನೋ ಮಸೀದಿಯಲ್ಲಿ ಸುಟ್ಟ, ಹೊರಗಡೆ ಎಲ್ಲ ಸುಟ್ಟ ಹಾಕಿದಾರೆ ಅಂತ. ಅಲ್ಲಿ ಸೋಮೋಟೋ ಕಂಪ್ಲೀಟ್ ಆಗಿದ್ರೆ ಅದು ಪೊಲೀಸ್ ಏನು ವಿಷಯ ಮಾಡ್ತಿದಾರೆ. ಸೊ ಅದು ಆಗ ನಮ್ಮವರು ಅಲ್ಲಿ ಅವರು ಕೂಡ ಪ್ರಿಕಾಷನ್ ತಗೋಬೇಕು. ಯಾಕಂದ್ರೆ ಅಲ್ಲಿ ಯಾರೂ ಇರಲಿಲ್ಲ ಅಂತ, CCTV camera ಕೂಡ ಅಲ್ಲಿ ಇರಲಿಲ್ಲ. ಸೊ ಇದು ದಿವಸ ದಿವಸ ಜಾಸ್ತಿ ಆಗ್ತಾ ಇದೆ. ಸೊ ನಾವು ಕೂಡ ಅದನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು.
Sir, crime Belgaum sir, commissioner limit ಅಲ್ಲಿ ಈಗ ಕ್ರೈಮ್ಸ್ ಬಹಳ ಆಗ್ತಾ ಇದೆ ಸರ್. ಥೆಫ್ಟ್ ದಿಂದ ಹಿಡಿದು ಕಮ್ಯುನಲ್ ಇನ್ಸಿಡೆಂಟ್ಸ್ ಈಗ ರೆಗ್ಯುಲರ್ ಆಗ್ಬಿಟ್ಟಾವ ಸರ್. ದಿನಾಲು ಒಂದೆರಡು ಈ ತರನೇ ಇನ್ಸಿಡೆಂಟ್ ಆಗ್ತಾ ಇದಾವೆ. ಸೊ ಪೊಲೀಸಿಂಗ್ ಏನ್ ಮಾಡ್ತಾರೆ? ಸಿಟಿ ಪೊಲೀಸ್ ಏನ್ ಮಾಡ್ತಾ ಇದ್ದಾರೆ?
ನೀವು ಹೇಳ್ದಂಗೆ ಸ್ವಲ್ಪ ಜಾಸ್ತಿ ಆಗಿದೆ ಬೇರೆ ಬೇರೆ ಸೆಕ್ಟರ್ನಲ್ಲಿ. ಅವರು ಕೂಡ ತಮ್ಮ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಇನ್ನು ಸ್ಪೆಸಿಫಿಕ್ ಆಗಿ ಅವರಿದ್ರೆ ಅವ್ರಿಗೆ ಗಮನಕ್ಕೆ ತರೋಣ.
ಅಲ್ಲ ಸರ್, ಈಗ ಇದು ಆರನೇ, ನಿನ್ನೆ ಸಂತಿ ಬಸವಡದಲ್ಲಿ ಆಗಿದ್ದು ಒಂದೇ ತಿಂಗಳಲ್ಲಿ ಆರನೇ ಇನ್ಸಿಡೆಂಟ್ ಇದು. ಈ ತರಕಿಂತ ಮುಂಚೆ ಅದು ಅಲ್ಲಿ ಈದ್ಗಾ ಗಾಡಿನೂ ಡ್ಯಾಮೇಜ್ ಆಗಿತ್ತು.
ಯಾರನ್ನೂ ಬಂಧಿಸಿಲ್ಲ ಅನ್ನೋ ಒಂದು ವಿಚಾರ, ಕ್ರಮ ಆಗಿಲ್ಲ, ಬಂಧಿಸಿಲ್ಲ ಯಾರನ್ನೂ ಆ ಘಟನೆ.
ಆ ತರಕಿಂತ ಮುಂಚೆ ಆಗಿದೆ ಸರ್. ಯಾವುದಕ್ಕೂ ಕೇಸ್ ರಿಜಿಸ್ಟರ್ ಮಾಡಿಲ್ಲ. ಸೊ ಜುರಿಸ್ಡಿಕ್ಷನ್ ಪೊಲೀಸ್ ಫೇಲ್ಯೂರ್ ಅಂತ.
ಆರೋಪಿಗಳ ಅರೆಸ್ಟ್ ಮಾಡಿದ್ದಾರೆ. 2-3 ಘಟನೆ ಆದ್ರೂ ಅಲ್ಲಿ ಯಾವುದೇ ರೀತಿಯಾದ
ಆರನೇ ಇನ್ಸಿಡೆಂಟ್ ಇದು ತಿಂಗಳಲ್ಲಿ.
ನೋಡೋಣ, ಇವತ್ತು ಚರ್ಚೆ ಮಾಡೋಣ. ಅಲ್ಲೂ ಬೇಕಾದ್ರೆ KDP ಚರ್ಚೆ ಮಾಡೋಣ. ಏನು ಸಮಸ್ಯೆ, ಎಷ್ಟು ಆಕ್ಷನ್ ತೊಗೊಂಡಾರೆ, ಯಾರಿಗೆ ಅರೆಸ್ಟ್ ಮಾಡ್ಯಾರ, ಚರ್ಚೆ ಮಾಡೋಣ.
ಸರ್, ಈಗ
ಘಟನೆ ಆಗಿದೆ.
ಹಾ.
ಮೋದಿ ಅವರು ಗೆದ್ರು ಅಂತ ಹೇಳಿ ಭಾಷಣ ಮಾಡಿದ್ರು. ಆ ನಿಟ್ಟಿನಲ್ಲಿ ಏನ್ ಹೇಳ್ತಾರೆ ತಾವು? ನಡೀಬೇಕಾಗಿತ್ತ ಅಥವಾ
ನೋಡೋಣ, ಈಗಂತಿ ಮುಗ್ದಿದೆ. ಇನ್ನು ಮುಂದೆ ಏನ್ ಮಾಡ್ಬೇಕು ಅನ್ನೋದು ಪ್ರಶ್ನೆ ದೇಶಕ್ಕೆ ಅಷ್ಟೇ. ಈಗಂತಿ ಪೂರ್ಣ ಪ್ರಮಾಣ ಇದ್ದಾಗ್ತಂತೆಲ್ಲ ನಿರೀಕ್ಷೆ ಮಾಡಿದ್ರು, ಅದಾಗಿಲ್ಲ. ಸೊ ಇಷ್ಟಕ್ಕೆ ಸ್ಥಗಿತಗೊಂಡಿದೆ. ಸೊ ಮುಂದೆ ದೇಶವನ್ನ ಯಾವ ರೀತಿ ಕಟ್ಟಬೇಕು, ಬೆಳೆಸ್ಬೇಕು ಅನ್ನೋದು ದೇಶಕ್ಕಿರುವಂತ ಚಾಲೆಂಜ್.
ಸರ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಚಾರ ಬಹಳಷ್ಟು ಪ್ರಸ್ತಾಪ ಆಗ್ತಾ ಇದೆ. ಇಂದಿರಾ ಗಾಂಧಿ 1971ರಲ್ಲಿ ಏನ್ ಅವ್ರು ಮಾಡಿದ್ರು, ಅದೇ ಮಾದರಿಯಲ್ಲಿ ಮೋದಿ ಅವ್ರು ಮಾಡ್ಬೇಕಾಗಿತ್ತು ಅನ್ನೋ ಒಂದು ವಿಚಾರ. ಅದಕ್ಕೆ ಸಂಬಂಧ.
ಪಿಒಕೆನ ನಾವು ವಶಪಡಿಸ್ಕೊಳ್ಬೇಕಾಗಿತ್ತು.
ಅದು ಬಹಳ ಜನ ಇದೆ. ಅದು ಅವರ ಸ್ವಂತ BJP ಅವರು ಅದ್ರ ಬಗ್ಗೆ ಟ್ವೀಟ್ ಮಾಡ್ತಿದ್ದಾರೆ, ವಾಟ್ಸಪ್ನಲ್ಲಿ ಹಾಕ್ತಿದ್ದಾರೆ. ಇದನ್ನ ನಿಲ್ಲಿಸಬಾರ್ದಂತ ಬಹಳ ಜನ ಅಭಿಪ್ರಾಯ, ಇನ್ಕ್ಲೂಡಿಂಗ್ BJP ಅವ್ರದ್ದು. ಆದ್ರೆ ಹಿಂಗೆ ನಿಂತಿದೆ, ಏನು ಮಾಡ್ಲಿಕ್ಕೆ ಆಗೋಲ್ಲ.
ಸರ್, ಮಧ್ಯಪ್ರವೇಶ ಮಾಡಿದ್ದಕ್ಕೆ ಆಕ್ಷೇಪ ಇದೆ ಸರ್ ಟ್ರಂಪ್ ಅವರು.
ಸರ್, ಈಗ ಸರ್ವ ಪಕ್ಷಗಳ ಸಭೆ ಕರಿಬೇಕಂತ ಒಂದು ಆಗ್ರಹ ಇರುವಂತದ್ದು ಸರ್. ಮೋದಿ ಅವರು ಏಕಪಕ್ಷೀಯ ನಿರ್ಧಾರ ಕೈಗೊಳ್ತಾರೆ, ಸರ್ವ ಪಕ್ಷಗಳ ಸಭೆ ಕರೆದು ಚರ್ಚಿಸಬೇಕು ಅನ್ನೋದೊಂದು ಆಗ್ರಹ ಕೇಳಿದ್ರು.
ಗೊತ್ತಿಲ್ಲ, ನೋಡೋಣ. ಅದು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಆಗಿದೆ, ನಮಗೇನು ಗೊತ್ತಿಲ್ಲ, ಇಲ್ಲಿದ್ದೀವಿ ನಾವು. ಒಂದು ದಿವಸ ಹೊರಗೆ ಬಂದೇ ಬರ್ತೈತಿ, ಯಾಕೆ ಟ್ರಂಪ್ ಮಧ್ಯಸ್ಥಿಕೆ ವಹಿಸಿದ್ರು, ಯಾರು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಅನ್ನೋದು ಒಂದು ದಿವಸ ಯಾವಾಗ ಯಾರು ಅವರಿಗೆ ಹೋಗಿ ರಿಕ್ವೆಸ್ಟ್ ಮಾಡೋದು ಹೊರಗೆ ಬರ್ತೈತೆ. ನೋಡೋಣ, ಕಾದ್ ನೋಡ್ಬೇಕಷ್ಟೇ.
ಅದರ ಅವಶ್ಯಕತೆ ಇತ್ತ ಸರ್?
ಸರ್, 24 ಜನರಿಗೆ ಈಗ ನ್ಯಾಯ ಸಿಗ್ತಾ ಅಂತೀರಾ ಸರ್?
ಇಲ್ಲ, ಸಿಕ್ಕಿಲ್ಲ, ಸಿಕ್ಕಿಲ್ಲ. ಮಾಹಿತಿ ಖಂಡಿತವಾಗಿ ಸಿಕ್ಕಿಲ್ಲ. ಸೊ ಅದಕ್ಕೆ ಮತ್ತೆ ಕಾಯ್ಬೇಕಾಗ್ತದೆ.
STP ಘಟಕ ನಿರ್ಮಾಣದಲ್ಲಿ ಬಹಳ.
250 ಕೋಟಿ ರೂಪಾಯಿ.
ಇಲ್ಲ, ಅವ್ರಿಗೆ ದುಡ್ಡು ಕೊಡೋದು ಫೈನಲ್ ಮಾಡಿದ್ವಿ. ಈಗ ಅದು ಒಂದು ಹಂತಕ್ಕೆ ಬಂದಿದೆ. ನಾವು ದುಡ್ಡು ಕೊಡೋಂತ ಒಂದು CM ಕೂಡ ಒಪ್ಪಿದ್ದಾರೆ, ದುಡ್ಡು ಕೊಡ್ತೀವಿ.
Okay sir, thank you.
Belagavi Suddi.com, Belagavi Suddi.com.